ಅವ್ರ ಕೈಯಲ್ಲಿ ಇಷ್ಟೆಲ್ಲ ಮಾಡೋಕ್ಕಾಗಲಿಲ್ಲ ಅಂದರೂ ಅಟ್ಲೀಸ್ಟ್ ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು ಸರ್. ಈ ಥರ ಅನಾಥಾಶ್ರಮಕ್ಕೆಲ್ಲ ಕರ್ಕೊಂಡೋಗಿ ಬಿಡಬಾರ್ದು. ಇಷ್ಟು ದೊಡ್ಡ ಬಂಗ್ಲೆ ಕಟ್ಟೋಕ್ಕಾಗಲಿಲ್ಲ ಅಂದರೂ ಅವ್ರ ತಾಯಿ ತಂದೆನ ಮನೇಲಿ ಗೌರವದಿಂದ ನೋಡ್ಕೋಬೇಕು ಅಂತ ಆ್ಯಕ್ಟ್ರು ಮತ್ತೆ ಹುಟ್ಟಲ್ಲ ಸರ್. ಹುಟ್ಟೋದು ಇಲ್ಲ, ಮತ್ತು ನಮಗೆ ಸಿಗೋದು ಇಲ್ಲ. ಅವ್ರದ್ದು ರಾಜ್ಕುಮಾರ್ ಜೋಡಿ ತುಂಬ ಸೂಪರ್ ಸರ್. ಅವ್ರ ಥರ ಜೋಡಿ ಇಲ್ಲ ಬಿಡಿ, ಆ ಥರ ಮಾಡೋದು ಇಲ್ಲ, ನಟನೆನೂ ಬರಲ್ಲ ಅಂತ ಅದ್ಭುತವಾದ ಕಲಾವಿದೆ ಅವರು. ಅವ್ರನ್ನ ನೋಡಬೇಕು ಅಂತ ನಾವು ತುಂಬ ದೂರದಿಂದ ಬಂದಿದ್ದೀವಿ. ನಮ್ಮ ಮನೆ ಇಲ್ಲೆಲ್ಲ ಇರೋದು, ನಾವು ಸುಮಾರು ದೂರದಿಂದ ಬಂದಿದ್ದೀವಿ. ಮತ್ತು ಅವರು ಹೋದಾಗಂತೂ ನಾನು ತುಂಬ ಅತ್ಬಿಟ್ಟೆ ಸರ್. ನಾನು 2 ದಿನ ಊಟ ಮಾಡಿರಲಿಲ್ಲ, ಅಷ್ಟು ಅಭಿಮಾನಿ ನಾನು leelavati ಅವ್ರದ್ದು. ಅವ್ರ ಕಣ್ಣಲ್ಲೇ ನಟನೆ ತೋರಿಸ್ಬಿಡ್ತಾರೆ, ಆ ಥರ ನಟನೆ ಯಾರೂ ಇವಾಗ ಮಾಡಲ್ಲ ಸರ್. ಅದ್ಭುತ ಸರ್. ಅಂದರೆ ಅವ್ರ ಮಗ ಅವರು ಇಷ್ಟೆಲ್ಲ ಮಾಡಿರೋದು, ಅವ್ರ ಮಗನಿಗಿನ್ನ ಆಯುಷು ಆರೋಗ್ಯ ಕೊಡಲಿ ಅಂತ ನಾನು ದೇವ್ರನ್ನ ಕೇಳ್ಕೊಳ್ತೀನಿ. ಇದು ಮಾಡಿರೋದು ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್. ಇದು ಶಾಶ್ವತವಾಗಿರುತ್ತೆ ಯಾವಾಗ್ಲೂ. ಅವ್ರ ನೆನಪು ಎಲ್ಲರ ಮನದಲ್ಲೂ ಶಾಶ್ವತವಾಗಿದೆ ಸರ್. ಇದು ಅಷ್ಟೇ ಎಲ್ಲರಿಗೂ ಶಾಶ್ವತವಾಗಿರುತ್ತೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. leelavati ಅಮ್ಮ ಥರ ಮತ್ತೆ ಹುಟ್ಟಿ ಬರಲಿ, ಯಾರ ಹೊಟ್ಟೆಲಾದರೂ ಆ ತಾಯಿ ಹುಟ್ಟಿ ಬರಲಿ ಅಂತ ನಾನು ಕೇಳ್ಕೊತೀನಿ ಸರ್. ಅಷ್ಟೇ.
ಅಲ್ಲ, ಈಗ ಎಷ್ಟೋ ಜನ ಎಲ್ಲೆಲ್ಲಿಂದ ಬರ್ತಾ ಇದ್ದಾರೆ, ಇಲ್ಲಿಗೆ ಬರ್ತಾರೆ, ನೋಡ್ತಾರೆ, ಹಿಂಗೆಲ್ಲ ಫೋಟೋಸ್ಗಳೆಲ್ಲ ತಗೊಳ್ತಾರೆ. ಎಲ್ಲ ಏನು ಅನ್ಸುತ್ತೆ ಅದೆಲ್ಲ ನೋಡಿದಾಗ ನಿಮಗೆ?
ತುಂಬ ಖುಷಿ ಆಗ್ತಿದೆ ಸರ್. ನಮಗಂತೂ ತುಂಬ ಸಂತೋಷ ಆಗ್ತಿದೆ. ಎಲ್ಲೆಲ್ಲೋ ಹೋಗ್ತೀವಿ, ಏನೇನೋ ನೋಡ್ತೀವಿ, ಅದ ಇಲ್ಲಿ ಬಂದಾಗ ಈ ಹಳೆ ಆಕ್ಟ್ರೆಸ್ ಜೊತೆ ಇರೋದೆಲ್ಲ ನೋಡಿ ನಮ್ಗೆ ತುಂಬ ಸಂತೋಷ ಆಗ್ತಿದೆ. ಈ ಥರ ಸಿಗಬೇಕಲ್ಲ ಸರ್ ನಮಗೆ ಮತ್ತೆ. ಎಲ್ಲೋದ್ರೂ ಏನೇನೋ ಸಿಗ್ಬೋದು, ಆದರೆ ಈ ಥರ ಸ್ಥಳ ಸಿಗೋದು ತುಂಬ ಅಪರೂಪ. ತುಂಬ ಚೆನ್ನಾಗಿದೆ ಸರ್ ಈ ಸ್ಥಳ. ಈ ಹಳೆ ಆಕ್ಟ್ರೆಸ್ಗಳನ್ನೆಲ್ಲ ನೋಡಿ ಮತ್ತು ಇವ್ರು ಮಾಡಿರೋದು ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್ ಇದೆಲ್ಲ. ನಾನು ಹೇಳ್ತೀನಿ, ಮತ್ತೆ ತುಂಬ ಜನ ಬನ್ನಿ ಇಲ್ಲಿ, ಇದನ್ನ ಇನ್ನೂ ಇಂಪ್ರೂವ್ಮೆಂಟ್ ಮಾಡಿರಿ, ಬಂದು ನೋಡ್ಕೊಂಡೋಗಿ. ಎಲ್ಲೆಲ್ಲೋ ಹೋಗ್ತೀರಾ, ಇಲ್ಲಿಗೆ ಒಂದು ಸಲ ಬನ್ನಿ. ತುಂಬ ಚೆನ್ನಾಗಿದೆ ಅಂದರೆ ತುಂಬ ತುಂಬ ಅದ್ಭುತವಾಗಿದೆ ಸರ್.
ಮೇಡಮ್, ಇವತ್ತಿನ ಸಮಾಜದಲ್ಲಿ ಎಲ್ಲ ಹೆತ್ತ ಅಪ್ಪ ಅಮ್ಮನ್ನ ಇದು ಅನಾಥಾಶ್ರಮದಲ್ಲಿ ಎಲ್ಲ ಕಡೆ ಬಿಡ್ತಾರೆ.
ತುಂಬ ಖುಷಿ ಆಯಿತು. ಹಾಂ ಸರ್, ಹಾಂ ಕರ್ಕೊಂಡೋಗಿ ಬಿಡ್ತಾರೆ.
ಅಂಥವ್ರಿಗೆ ಏನು ಹೇಳ್ತೀರಾ?
ಅಯ್ಯೋ, ಹಂಗೆ ಮಾಡಬಾರ್ದು ಸರ್.
ಅಲ್ಲಲ್ಲ, ಈಗ ಇವತ್ತಿನ ಸಿಚುವೇಶನ್ ನಮ್ಮ ವಿನೋದ್ ರಾಜ್ ಅವ್ರು ಮಾಡಿದ್ದಾರೆ. ಈಗ ಒಂದು ತಾಯಿಗೋಸ್ಕರ ದೇವಸ್ಥಾನ ಕಟ್ಟಿದ್ದಾರೆ.
ಹಾಂ ಹೌದು ಸರ್.
ಇದನ್ನ ಅನಾಥಾಶ್ರಮ ಸೇರಿಸೋಂಥ ಮಕ್ಕಳಿಗೆ, ಅಪ್ಪ ಅಮ್ಮನ ನೋಡ್ಕೊಳ್ದೇ ಇರೋಂಥ ಮಕ್ಕಳಿಗೆ ನಿಮ್ಮ ಏನು ಕಡೆ ಏನು ಹೇಳ್ತೀರಾ?
ಇದೊಂದು ಪಾಠವಾಗಿರ್ಬೇಕು ಸರ್. ಇದೊಂದು ಪಾಠ ಅಂತ ಹೇಳ್ತೀನಿ ನಾನು. ಇಷ್ಟೊಂದೆಲ್ಲ ಮಾಡಲಿಲ್ಲ ಅಂದರು ಅಟ್ಲೀಸ್ಟ್ ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು ಸರ್. ಅವ್ರ ಕೈಯಲ್ಲಿ ಇಷ್ಟೆಲ್ಲ ಮಾಡೋಕ್ಕಾಗಲಿಲ್ಲ ಅಂದರು ಅಟ್ಲೀಸ್ಟ್ ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು ಸರ್. ಈ ಥರ ಅನಾಥಾಶ್ರಮಕ್ಕೆಲ್ಲ ಕರ್ಕೊಂಡೋಗಿ ಬಿಡಬಾರ್ದು. ಇಷ್ಟು ದೊಡ್ಡ ಬಂಗ್ಲೆ ಕಟ್ಟೋಕ್ಕಾಗಲಿಲ್ಲ ಅಂದರು ಅವ್ರ ತಾಯಿ ತಂದೆನ ಮನೇಲಿ ಗೌರವದಿಂದ ನೋಡ್ಕೋಬೇಕು. ಆದಷ್ಟು ಅವರು ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳ್ತೀನಿ ಸರ್.
ಯಾಕಂದ್ರೆ ಮನೇಲಿ ಒಂದು ನಾಲ್ಕು ತುತ್ತು ಅನ್ನ ಹಾಕೋಷ್ಟು ಅಷ್ಟು ಯಾರಿಗೂ ಕಷ್ಟ ಇರಲ್ಲ, ಹೌದಲ್ವಾ?
ಹೌದು ಸರ್, ಹೌದು ಸರ್. ಯಾಕಂದರೆ ಎಲ್ರಿಗೂ ವಯಸ್ಸು ಆಗೇ ಆಗುತ್ತೆ, ಯಾರೂ ಹಾಗೇ ಇರಲ್ಲ.
ಹೌದೌದು.
ಇವತ್ತು ನಾವು ಈಗಿರ್ತೀವಿ, ನಾಳೆ ನಮಗೂ ವಯಸ್ಸಾಗುತ್ತೆ, ನಾಳೆ ನಮ್ಗೆ ಬೇರೆಯವ್ರು ಮಾಡ್ತಾರೆ. ಅದನ್ನು ನೋಡಿ ನಾವು ಆ ಥರ ಮಾಡಬಾರ್ದು. ಈ ಥರ ಮಾಡೋಕ್ಕಾಗಲಿಲ್ಲ ಅಂದ್ರೂ ಅಟ್ಲೀಸ್ಟ್ ಚೆನ್ನಾಗಿ ನೋಡ್ಕೋಬೇಕು ಸರ್. ಅಂದರೆ leelavati ಮಗ ಅವ್ರಿಗೆ ಆಯುಷ್ ಆರೋಗ್ಯ ಕೊಡಲಿ ಅಂತ ನಾನು ಕೇಳ್ಕೊತೀನಿ. ಇನ್ನೂ ಅವ್ರು ಚೆನ್ನಾಗಿ ಬೆಳೀಲಿ ಸರ್, ಅವ್ರಿಗೆ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ.
ಅಲ್ಲ, ಈಗ ವಿನೋದಣ್ಣ ಇಷ್ಟೆಲ್ಲ ತಾಯಿಗೋಸ್ಕರ ಮಾಡಿನೂ ಕೂಡ ಬಂದಂಥ ಜನಗಳಿಗೆ ಅನ್ನದಾನ ಅನ್ನ ದಾಸೋಹನ ಕೂಡ ನಡೆಸ್ತಾ ಇದ್ದಾರೆ.
ಹ್ಞೂ ಸರ್, ಮಾಡ್ತಾಯಿದ್ದಾರೆ.
ಇದೆಲ್ಲ ನೋಡಿದಾಗ ಏನು ಅನ್ಸುತ್ತಕ್ಕ?
ತುಂಬ ಖುಷಿ ಆಗ್ತಿದೆ ಸರ್. ಇನ್ನೂ ಮುಂದುವರಿಲಿ, ಇನ್ನೂ ಮಾಡಲಿ. ಈ ಥರ ಎಲ್ಲೂ ಇಲ್ಲ ಸರ್, ಈ ಥರ ಎಲ್ಲೂ ನೋಡೇ ಇಲ್ಲ ನಾವು. ರಾಜ್ಕುಮಾರ್ದು ಮಾಡಿದ್ದಾರೆ, ವಿಷ್ಣುವರ್ಧನ್ದು ಮಾಡಿದ್ದಾರೆ, ಈ ಥರ ಅನ್ನದಾನ ಎಲ್ಲೂ ನೋಡಿಲ್ಲ. ಅಂದರೆ ಇಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್. ಮತ್ತು ತೋಟ ಎಲ್ಲ ತುಂಬ ಚೆನ್ನಾಗಿದೆ, ಅವ್ರ ತೋಟ ಸುತ್ತಲೂ ಹಸಿರು, ಇದು ತುಂಬ ಚೆನ್ನಾಗಿದೆ ಸರ್. ಇದು ಪ್ರಕೃತಿ ತುಂಬ ಚೆನ್ನಾಗಿದೆ. ಅಮ್ಮ ಪ್ರಕೃತಿನ ಮಡೀಲಿ ಮಲಗಿದ್ದಾಳೆ ಅನಿಸುತ್ತೆ ನನಗೆ.
ಇನ್ನೊಂದು, ಈ ಕೆಲವರು ಗೌರ್ಮೆಂಟ್ ಸಹಾಯ ಮಾಡಲಿ ಸ್ಮಾರಕ ಕಟ್ಟಕ್ಕೆ ಅಂತ ಕಾಯ್ತಾ ಕೂತ್ಕೊಂಡಿರ್ತಾರೆ ಕೆಲವರೆಲ್ಲ. ಇವರು ತಮ್ಮ ಸ್ವಂತ ದುಡ್ಡಲ್ಲೇ ಮಾಡಿದ್ದಾರೆ. ಇದರಿಂದ ಜನಕ್ಕೆ ಏನು ಸಂದೇಶ ಕೊಡ್ಬೋದು?
ಈ ಥರ ಮಾಡ್ಬೇಕು ಸರ್. ಗೌರ್ಮೆಂಟ್ ಹಾಂ ಕಾಯಬಾರ್ದು ಸರ್.
ಇದಕ್ಕೋಸ್ಕರ ಅವ್ರು ಮಾಡಲಿ ಇವ್ರು ಮಾಡಲಿ ಅಂತ ಕಾಯ್ತಾ ಕೂತ್ಕೋಬಾರ್ದು.
ಆದರೆ ಮಾಡಬೇಕು, ಇಲ್ಲ ಸುಮ್ಮನೆ ಇರಬೇಕು. ಅವ್ರಿವ್ರ ಹತ್ರ ಕೈ ಚಾಚಬಾರ್ದು ಸರ್. ಅದಂತೂ ನಾನು ಹೇಳಬಲ್ಲೆ. ಕೈಯಲ್ಲಾದರೆ ಮಾಡಬೇಕು, ಇಲ್ಲಾಂದರೆ ಚಿಕ್ಕದಾಗಿ ಒಂದು ಸಮಾಧಿ ಕಟ್ಬೋದು. ಅವ್ರಿವ್ರು ಕೊಡಲಿ ಅಂತ ಮಾಡಬಾರ್ದು, ಮತ್ತು ಅವ್ರಿವ್ರು ಮೆಚ್ಕೊಳ್ಳಿ ಅಂತ ಮಾಡಬಾರ್ದು. ಇವ್ರು ಮಾಡಿದಾರಲ್ಲ, great sir, great Vinod Rajkumar ಅಂತ ಹೇಳ್ತೀನಿ.
ಏನಕ್ಕೆ?